ಏನ್ ಹೇಳ್ತಾಳು?
ಏನ್ ಹೇಳ್ಯಾರ?
ಯಾಕಂದ್ರ ಒಂದ್ ಮಾತು ಬ್ಯಾರೆ ಬೇರೆ ಮಾತಾಡ್ತಾಳ ಮಾಸ್ತರ್.
ಏನ್ ಮಾತಾಡ್ತಾಳ?
ಗಣಪತಿದೊಂದು ವಿಷಯ ತೆಗದಾಳ.
ಹೌದು.
ಏನಂತ ಹೇಳ್ತಾರೋ? ಯಾಕಂದ್ರ ಗಣಪತಿ ಏನ್ ತಾಯಿ ಮಗ ಅದಾನೋ ಏನು ತಂದೆ ಮಗ ಅದಾನೋ?
ಹೌದು. ಏನ್ ಕೇಳ್ತಾರ?
ಏ ಇವ್ರ ಪುರಾಣದಾಗ ಬ್ಯಾರೆ ಬೇರೆ ಬರದತ್ತ ಮಾಸ್ತರ್. ಯಾರ ಮಗ ಅದಾನ ಗಣಪತಿ ಅಂತ ಕೇಳಿ ಹೋಗ್ಯಾಳ ಮಾಸ್ತರ್ ಇದೇ ಈಗ ತಾನ.
ಕೇಳ್ಯಾಳ.
ಹೌದಲ್ಲ?
ಹೌದು.
ಯಾಕಂದ್ರ ಪ್ರಥಮ ಓಮ ಸೇವಾ ಮಾಡುವೆ ನಿಮ್ಮ ಸ್ತೋತ್ರ. ಏ ಆಕಾರ ಓಕಾರ ಮಕಾರದೊಳಗ ತುಂಬಿದು ನಿನ್ನ ಮಂತ್ರ.
ಒಳಗ ಜಿಯಾ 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 ಜಿಯಾ.
ಆಕಾರ ಓಕಾರ ಮಕಾರದೊಳಗ ತುಂಬಿದು ನಿನ್ನ ಮಂತ್ರ.
ಮಕರದೊಳಗ ತುಂಬೆ ನೋಡಿ ಜಿಯಾ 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 ಜಿಯಾ.
ಜಗವೆಲ್ಲ ತುಂಬಿದು ನಿನ್ನ ಮಂತ್ರ. ಜಗವೆಲ್ಲ ತುಂಬಿದು ನಿನ್ನ ಮಂತ್ರ.
ತುಂಬೆ ನೋಡಿ ಆ
ಏ ಅಂಡಜ ಪಿಂಡಜ ಜಲಮಜ ಉದ್ದಮಜ ತುಂಬಿದು ನಿನ್ನ ಮಂತ್ರ.
ಜಲಮಜ ಉದ್ವೇಜ ತುಂಬೆ ನೋಡಿ ಜಿಯಾ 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 ಜಿಯಾ.
ಅಂಡಜ ಪಿಂಡಜ ಜಲಮಜ ಉದ್ದಮಜ ತುಂಬಿದು ನಿನ್ನ ಮಂತ್ರ.
ಜಲಮಜ ಉದ್ವೇಜ ತುಂಬೆ ನೋಡಿ ಜಿಯಾ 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 ಜಿಯಾ.
ದೇಶದೋಳು ಕಣದಾಳೂರ ಮಿಗಿಲ ನೆನಿಬೇಕ್ರಿ ಕಂತೇಶ್ವರನ ಮದನ.
ಕಾಂತೇಶ್ವರ ಆ
ಏ ಕಂದ ರಾಮಚಂದ್ರನ ಕುಂಬಿನಿದೋಳು ತುಂಬಿದು ನಿನ್ನ ಮಂತ್ರ. ಏ ಕಂದ ರಾಮಚಂದ್ರನ ಕುಂಬಿನಿದೋಳು ತುಂಬಿದು ನಿನ್ನ
ಮಂತ್ರ. ಜಿಯಾ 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 ಜಿಯಾ.
ಎಲ್ಲಿಗೆ ಬಂದೈತಿ ತಮ್ಮ ಗಾಡಿ?
ಎಲ್ಲಿಗೆ ಬಂದಾರಪ್ಪ ಈಗ?
ಯಾಕಂದ್ರ ಈಗ ಬತ್ತು ನೋಡು ಹಂದಗುಂದ ಅವ್ರ ಕಡೆ ಗಾಡಿ.
ಹಾ.
ಏನ್ ಹೇಳ್ತಾಳ ಹೆಣ್ಮಗಳ?
ಏನ್ ಹೇಳ್ತಾಳ ತಮ್ಮ?
ಏ ತಮ್ಮ, ಬಾಳ ಶಾನೆ ಆಗ್ಯಾಳ ಈ ವಾರದಾಗ.
ಹಾ.
ಹಂದಗುಂದ ಹುಡುಗಿ ಏನೈತ್ಲ, ಬಾಳ ಶಾನೆ ಆಗೈತಿ. ಏನ್ ಹೇಳ್ತಾಳು?
ಏನ್ ಹೇಳ್ಯಾರ?
ಯಾಕಂದ್ರ ಒಂದ್ ಮಾತು ಬ್ಯಾರೆ ಬೇರೆ ಮಾತಾಡ್ತಾಳ ಮಾಸ್ತರ್.
ಏನ್ ಮಾತಾಡ್ತಾಳ?
ಗಣಪತಿದೊಂದು ವಿಷಯ ತೆಗದಾಳ.
ಹೌದು.
ಏನಂತ ಹೇಳ್ತಾರೋ? ಯಾಕಂದ್ರ ಗಣಪತಿ ಏನ ತಾಯಿ ಮಗ ಅದಾನೋ ಏನೋ ತಂದೆ ಮಗ ಅದಾನೋ?
ಹೌದ.
ಈ ಮಾತ ಒಮ್ಮೆ ಕೇಳ್ತಾಳ.
ಹೌದ.
ಹಿಂದಾಗಡೆ ಮಾತ ಅದನ್ನ ಮಾತು ಏನಂತ ಕೇಳ್ತಾರೋ?
ಏನ್ ಕೇಳ್ತಾರ?
ಏ, ಇವ್ರ ಪುರಾಣದಾಗ ಬ್ಯಾರೆ ಬೇರೆ ಬರ್ದೈತತ್ತ ಮಾಸ್ತರ್.
ಹೌದ.
ಏನಂತೇಳಿ ಬರ್ದೈತತ್ತ?
ಏನ್ ಬರ್ದಾರ?
ಗೌರಿ ಮಗ ಗಣಪತಿ ಅತ್ತ ಒಂದು ಪುರಾಣದಾಗ ಬರ್ದೈತತ್.
ಹಾ, ಗಜವದನ ಬೇಡುವೆ ಗೌರಿ ತನಯ.
ಹೌದು, ಗೌರಿ ಮಗ ಗಣಪತಿ ಅತ್ತ ಒಂದು ಪುರಾಣದಾಗ ಬರ್ದೈತತ್ತ.
ಅವ್ರು ಜೋಡಿಸಿ ಬರ್ದಾರು.
ಅದ ಒಂದು ಪುರಾಣದಾಗ ಮಾಸ್ತರ್.
ಹಾ.
ಅದ ಒಂದ ಪುರಾಣದಾಗ ಪಾರ್ವತಿ ಮಗ ಆತ ಬರ್ದೈತತ್.
ಹಾ.
ಏ, ಒಟ್ಟ ಗಣಪತಿರ ಯಾರ ಮಗ ಅದ ನಿನಗ ಗೊತ್ತೈತೇನ ಮಾದೇವಿ? ಯಾರ ಮಗ ಅದ ನಾವು ಗಣಪತಿ ಗೊತ್ತೈತಿ?
ಕೇಳಾತಾಳ ಯಾರ ಮಗ ಅಂತ ಹೇಳಿ.
ನೋಡು, ಪಾರ್ವತಿ ಮಗನೂ ಅಲ್ಲ.
ಹೌದು.
ಈ ಕಡೆ ನಮ್ಮ ಗೌರಿ ಮಗನೂ ಅಲ್ಲ ಅವ.
ಹೌದ.
ನಮ್ಮ ಪರಮಾತ್ಮ ಸೃಷ್ಟಿ ಮಾಡಿದಂತ ಗಣಪತಿ ಅದ ನಾವು.
ಹೌದು.
ಈಕೇನು ಹೇಳ್ತಾಳ ಪಿಚ್ಚಗಣ್ಣಿನ ಪೀರಿ?
ಏನ್ ಹೇಳ್ತಾಳಪ್ಪ?
ಏ, ನಮ್ಮ ಇಬ್ರು ಮಕ್ಕಳು ಅದಾನ ಹೊತ್ತು ಈಕೆ ಹೇಳ್ತಾಳ.
<laughs>
ಎಲ್ಲ ಇಬ್ರು ಕೂಡಿ ಒಬ್ಬನ ಹಾಡ್ದಾರೇನ? ಹೆಂಗ ಹೇಳ್ತಾಳ ನೋಡಿ, ಹೆಂಗ ಆಗ್ಯಾಳ ಮಾಸ್ತರ್.
ಒಮ್ಮೆ ಪಾರ್ವತಿ ಮಗ ಆತಾಳು.
ಪಾಂಡ್ರವ್ ಪಾಂಡ್ರವ್ ಆಗ್ಯಾಳ.
<laughs>
ಮತ್ತ ಬಂದಾಳು ಇಲ್ಲಿ ಇಬ್ರು ಮಂದಿ ಮಕ್ಕಳದಾಳ ನಿಂತಾಳ. ಹಂಗೇನ್ ಆಗಂಗಿಲ್ಲ ಇಲ್ಲಿ.
ಹಾ.
ಯಾಕಂದ್ರ ಒಂದ್ ಮಾತು ನಿನಗೆ ಹೇಳ್ತೇನು.
ಏನಪ್ಪ?
ನೋಡು, ಶಾನ್ಯ ಇದೆ ಜಗದಾಗ ಮೆರದಕ್ಕಿದೆ, ಹುಚ್ಚಿಗತ್ಲೆ ಮಾತಾಡಕ್ ಹೋಗಬೇಡ.
ಹಾ.
ತಿಳಿದು ಮಾತಾಡ ಅಂದ್ರ ಇವತ್ತು ಬೆಳಕಾಕತಿ, ಇರ್ಲಿಕ್ಕ ಏನಾಕತಿ ಮಾಸ್ತರ?
ಹಾ. ಏನಾಕೈತಮ್ಮ?
ಹಾಸ್ಕೊಂಡ್ ಮನಕೋದಾಕತಿ ದಗದು.
ಹೌದ.
ಹಂಗೇನು ಮಾಡಕ್ ಹೋಗ್ಬೇಡ, ನೆಟ್ಟಗ ಮಾತಾಡಿ. ಏನಂತ ಹೇಳ್ತಾಳು?
ಏನ್ ಹೇಳ್ತಾಳ ಮತ್ತ?
ನಿಮ್ಮ ಗಣಪತಿ ಒಟ್ಟು ನೀವು ಗಣಪತಿ ಸ್ತೋತ್ರ ಮಾಡಿ ಹೋಗ್ಯಾರಿ.
ಹೋಗ್ಯಾರಿ.
ಗಣಪತಿ ಸ್ತೋತ್ರ ಮಾಡಿ ಹೋಗ್ಯಾರಿ ಖರೆ.
ಹಾ.
ಶ್ರೀ ತಗೊಂಡ್ ಯಾಕೆ ನೀವು ಮಾಡಿ ಹೋಗ್ಯಾರಿ? ಅವ ಯಾರ ಮಗ ಅದಾನು?
ಬಾಗಣ ರಾಜ ಯಾಕಂದ್ರಿ?
ಬಾಗಣ ರಾಜ ಅಂತ ಯಾಕಣತಾರೆ? ಅವು ಗಣಪತಿರ ಎಲ್ಲಿ ಹೋಗ್ಯಾನ ಅಂತ ಕೇಳ್ಯಾರ ಮಾಸ್ತರ್.
ಹೌದು.
ಯಾಕಂದ್ರ ಹೆಣ್ಮಗಳಿಗೆ ಒಟ್ಟು ತಲಿ ಕಟ್ಟಂಗ ಆಗೈತಿ ಈ ಮಾತಿನ ಮ್ಯಾಲ.
ಅವ್ ಎಲ್ಲಿ ಹೋಗಿಲ್ಲ.
ಅವ ಎಲ್ಲಿ ಹೋಗಿಲ್ಲ, ಅವ ನಿಜವಾದ ವಸ್ತು ಅದಾನ. ಯಾಕಂದ್ರ ನೀನ ಹೇಳಿ ಹೋಗ್ಯದಿ ಈಗ.
ಹಾ.
ಪ್ರಥಮದಲ್ಲಿ ಗಣಪತಿನ ಎಲ್ಲಾರು ಸ್ತೋತ್ರ ಮಾಡ್ಬೇಕಾದ್ರೆ ಅವ ಯಾರ ಮಗ ಅದನ ಗಣಪತಿ ಅಂತ ಕೇಳಿ ಹೋಗ್ಯಾಳ ಮಾಸ್ತರ್ ಇದೇ ಈಗ ತಾನ.
ಹೌದು. ಕೇಳ್ಯಾಳ.
ಹೌದಲ್ಲ?
ಹೌದು.
ಯಾಕಂದ್ರ ಪ್ರಥಮದಲ್ಲಿ ಗಣಪತಿದ ಎಲ್ಲಾರು ಸ್ತೋತ್ರ ಮಾಡ್ಬೇಕಾದ್ರೆ ಅಲ್ಲಿ ಯಾರ ಆಶೀರ್ವಾದ ಕೊಟ್ಟಾರ ಅಂದ್ರ ಪರಮಾತ್ಮ ಆಶೀರ್ವಾದ ಕೊಟ್ಟಾನ ಅಲ್ಲಿ.
ಹಾ. ಹೌದು.
ಏನಂತ ಹೇಳಿ?
ಏನಂತ ಹೇಳಿ ಕೊಟ್ಟಾರಪ್ಪ?
ಪರಮಾತ್ಮ ಮೊದಲಿಗೆ ಏನ್ ಮಾಡಿದಂದ್ರ ಮಾಸ್ತರ್, ಪರಮಾತ್ಮ ಯಾರ ಮಗ ಅದಾನ ಗಣಪತಿ ಅಂತ ಕೇಳಿ ಹೋಗ್ಯಾರಲ್ಲ ಈಗ.
ಏನ್ ಮಾಡ್ರು? ಹೌದು.
ಪರಮಾತ್ಮನ ಮಗ ಅದಾನ ಅವ. ಯಾಕಂದ್ರ ಏನ್ ಹೇಳ್ಬೇಕಾಗೈತೆ ನನ್ನ ಮಗಳಿಗೆ?
ಏನ್ ಹೇಳುದಪ್ಪ?
ಲೋಕ ಸಂಚಾರ ಮಾಡಾಕ ಪರಮಾತ್ಮ ಹೋದಾಗ
ಹೋದಾಗ ಏನ್ ಮಾಡ್ಲು ಪಾರ್ವತ?
ನೋಡು, ಲೋಕ ಸಂಚಾರ ಮಾಡಾಕ ಪರಮಾತ್ಮ ಹೋದಾಗ ಈಕೆ ಪಾರ್ವತಿ ಗಪ್ಕೊಂಡ್ಲಿಲ್ಲ ಈಕೆ.
ಏನ್ ಮಾಡ್ರು?
ಈ ಹನುಗುಂದ ಪಾರ್ವತಿ ಏನ್ ಮಾಡ್ಯಾಳು?
ಹಾ. ಏನ್ ಮಾಡ್ಯಾರಪ್ಪ?
ಪರಮಾತ್ಮ ಏನ್ ಲೋಕ ಸಂಚಾರ ಮಾಡಾಕ ಹೋದಲ್ಲ, ಈಕಿ ಏನಾತು ದಿಗಲು ಬಿತ್ತು ಜಳಕ ಮಾಡ್ಬೇಕಂತ ಹೇಳಿ ಬಚ್ಚಲಾಗ ಜಳಕಕ್ಕೆ ಹೋದಳ ಮಾಸ್ತರ್ ಈಕೆ ಪಾರ್ವತಿ.
ಹಾ. ಹೌದು.
ಹೋದಾಗ ಏನಾತಲ್ಲಿ?
ಏನಾಗೈತಿ?
ಜಳಕ ಮಾಡಿ ಗಪ್ ಎದ್ದು ಬರ್ಲಿಲ್ಲ ಈಕೆ ಹೆಣ್ಮಗಳು.
ಏನ್ ಮಾಡ್ಲು?
ಬರಾಬರ ಮೇಯ್ ತಿಕ್ಕೊಳಕ್ ಹೋದಳು ಮಾಸ್ತರ್.
ಏನಾತ ಇಲ್ಲಿ?
ಮೇಯ್ ತಿಕ್ಕೊಳಕ್ ಹೋದಳು. ಯಾಕಂದ್ರ ಈಗ ನಾವು ಮಾನವರೆಲ್ಲ
ಹಾ.
ಒಂದ್ 4 ದಿನ ಆಗ್ಲಿ, ಒಂದ್ 8 ದಿನ ಆಗ್ಲಿ, ಒಂದ್ 15 ದಿನ ಆಗ್ಲಿ ಜಳಕ ಬಿಟ್ರ ಮಣ್ಣು ಎಟ್ ಹೊಂಟತೈತಿ?
ಬಿಟ್ರ ಒಂದ್ ಎಳಿ ಬೇಕ್ರ.
ಒಂದ್ ಎಳಿ ಬೇಕಾರ ಎರಡ್ ಎಳಿ ಶಾವಿಗೆ ಆಟ ಅಟ್ಟ ಮಣ್ಣು ಹೊಂಟತೈತಿ.
ಹೌದು.
ಆದ್ರ ಪಾರ್ವತಿಗೆ ಎಟ್ ಹೊಂಟೈತಿ ಮಾಸ್ತರ್?
ಎಷ್ಟು ಹೊಂಟಿತ್ತಪ್ಪ?
ಒಂದ್ ಮುಟಿಗೆ ಹೊಂಟೈತಿ ಓ ಮಾಸ್ತರ್, ಅದು ದಿಗುಲು ಹಿಡ್ದೈತಿ ನನಗ.
ಹಂಗ
ಒಂದ್ ಮುಟಿಗೆ ಮಣ್ಣು ಹೊಂಟೈತಿ ಪಾರ್ವತಿ ಮೇಯ್ ತಕೊಂತ್ಲಿ.
ಅಡ್ಡ ಮಣ್ಣು ಹೊಡಿಬೇಕಾದ್ರ
ಅಟ್ಟ ಮಣ್ಣು ಹೊಂಡಬೇಕಾದ್ರ ನಿನ್ನ ಪಾರ್ವತಿ, ಏ ಹಂದಗೊಂದು ಪಾರ್ವತಿ, ನೀ ಯಾರ ಜೋಡಿ ಯಾ ಏರಿ ಹೊಲದಾಗ ಕುಸ್ತಿ ಹೋಗ್ಯಾಕ ಹೋಗಿದಿ?
ಹಾ. ಹೌದ. ಹೌದು.
ಕರೆ ಐತಲ್ರಿ. ಮತ್ತ ಒಂದ್ ಮುಟ್ಟಿಗೆ ಮಣ್ಣು ಹೊಂಡಬೇಕಾದ್ರ ಈಗ ಕುಸ್ತಿ ಆಡ ಅವಂಗ ಮಣ್ಣು ಹೊಂಡತೈತಿ ಮಾಸ್ತರ್.
ಹೌದು.
ಯಾಕ ಅವ ಮಣ್ಣಿನಾಗ ಆಡ್ತಿರ್ತಾನ ಕುಸ್ತಿ, ಅವಂಗ ಮಣ್ಣು ಹೊಂಡತೈತಿ.
ಹಾ.
ಮತ್ತ ನಿಮ್ಮ ಪಾರ್ವತಿ ಯಾ ಏರಿಯಾಗ ಕುಸ್ತಿ ಹೋಗ್ಯಾಕ ಹೋಗ್ಯಾಳ?
ಹೌದ.
ಆಟೆಲ್ಲ ಮಣ್ಣು ಹೊಂಡಬೇಕಾದ್ರೆ ಹೆಂಗ ಹೆಂಗಾಕಿ ಯಾವಾರ?
8 ದಿನ ಜಳಕ ಬಿಟ್ಟಿಲ್ಲ.
ಹೌದಲ್ಲೋ?
ಹೌದು.
ಬಿಟ್ಟ ಮೇಲೆ ಇದೊಂದು ಒಂದು ಕ್ವಶನ್ ನಿನ್ನ ತಲೆ ಮೇಲೆ ಇರ್ಲಿ.
ಹಾ.
ಅದು ಅಲ್ಲದ ಏನಾಕೈತಿ ಮಾಸ್ತರ್ ಮುಂದೆ ಹೋಗಿ?
ಏನ್ ಮಾಡ್ಲು?
ಈಗ ಒಂದು ಮುಟ್ಟಿಗೆ ಮಣ್ಣು ಹೊಂಟ ಮೇಲೆ ವಿಚಾರ ಮಾಡ್ತಾಳ.
ಈ ಮಣ್ಣು ಹಂಗ ಉಗಿಬಾರ್ದ.
ಯಾಕಂದ್ರ ನನ್ನಿಂದ ಈ ಮಣ್ಣು ಹೊಂಟೈತಿ ಅಂದ್ರ ಇದನ್ನ ಹಿಂಗ ಬಿಡಬಾರ್ದಂತ ತಿಳ್ಕೊಂಡ ಏನ್ ಮಾಡ್ತಾಳ ಅಂದ್ರ ಅದನ್ನೊಂದು ಗೊಂಬೆ ಸಜ್ಜು ಮಾಡ್ಯಾಳ ಮಾಸ್ತರ್ ಈಕಿ.
ಹಾ. ಹೌದು.
ಯಾರ? ಪಾರ್ವತಿ.
ಗೊಂಬೆ ಸಜ್ಜು ಮಾಡ್ಲ.
ಹ್ಞೂ, ಆ ಪಾರ್ವತಿ ಅಲ್ಲಿ ಸಜ್ಜು ಮಾಡ್ಯಾಳ. ಅಕ್ಕಿಗೆ ಬಂದಿಲ್ಲ ಸೊಕ್ಕ, ನಾನ ಮಾಡಿ ನಾನು ಅಂತದ.
ಹೌದ.
ಈ ಹಂದಗೊಂದು ಹುಡುಗಿ ಬಂದೈತಿ ನೋಡು, ನಾನ ಮಾಡೇನಿ ಗಣೇಶನ ಅಂತ ಹೇಳಿ.
ಹಾ. ಹೌದ.
ಹಂಗೇನಾಗಿಲ್ಲ ಅಲ್ಲಿ. ಅವಾಗ ಏನ್ ಮಾಡ್ತಾಳಾಕಿ ನೋಡು, ಅಮಂಗಳ ಮೂರ್ತಿ ಮಂಗಳ ಮೂರ್ತಿ ಎಂಬುವಂತದ ಸಜ್ಜು ಮಾಡಿ ಇಟ್ಟಳ.
ಏನ್ ಮಾಡ್ರು? ಎಟ್ಟಳ
ಇಟ್ಟಳ ಕರೆ ಆಕಿಗೆ ಜೀವಕಾಳ ತುಂಬಾಕ ಬರಲಿಲ್ಲ ಪಾರ್ವತಿ.
ಜೀವ ತುಂಬಾಕ ಬರಲ್ಲ.
ಯಾಕಂದ್ರ ನೀ ಹೆಚ್ಚಿನ ಕಿದ್ದ, ನಿನ್ನ ಮಾಯಿ ದೊಡ್ಡಕ್ಕಿದ್ದಳು, ಕಂಟ್ಯಾಗಿನ ಕರಿಯವು ದೊಡ್ಡಕ್ಕಿ, ಲಕ್ಷ್ಮವು ದೊಡ್ಡಕ್ಕಿ, ದುರ್ಗವು ದೊಡ್ಡಕ್ಕಿ, ದ್ಯಾಮವು ದೊಡ್ಡಕ್ಕಿ, ಎಲ್ಲಾರು ದೊಡ್ಡಕ್ಕಿ ಅಂತ ಹೇಳ್ಕೊತ ನಡದಾಳ ಮಾಸ್ತರ್.
ಹಾ. ಹಾ. ದೊಡ್ಡಕ್ಕೆ ಅಂತ ಹೇಳಿದಕ್ಕೆ.
ಆದ್ರ ಅವ್ರನ್ನೆಲ್ಲ ನೆನಸಬೇಕಾಗಿತ್ತಲ್ಲ ನೀನ.
ಯಾರು ನೆನೆಸಳಪ್ಪ?
ಅವ್ರನ್ನ ಯಾರನ್ನೂ ನೆನೆಸ್ಲಿಲ್ಲ ಮಾಸ್ತರ್ ಈಕಿ.
ಏನ್ ಮಾಡು?
ಜೀವಕಾಳ ತುಂಬಬೇಕಾದ್ರೆ ನಮ್ಮ ಪರಮಾತ್ಮನ ನೆನೆಸಿ ಪಂಚಾಕ್ಷರಿ ಮಂತ್ರವನ್ನು ಯಾವಾಗ ನೀವು ನುಡಿದಲ್ಲ ಈಕೆ ಬಾಯಿಲಿ, ಅವಾಗ ಗೊಂಬಿಗೆ ಜೀವಕಾಳ ಬತ್ತು ಮಾಸ್ತರ್.
ಹೌದು.
ಎದಕ್ಕ ಈಕೇನು ಗೊಂಬೆ ಸಜ್ಜು ಮಾಡಿರಲ್ಲ.
ಮಂಗಳಮೂರ್ತಿ.
ಈ ಅಮಂಗಳ ಮೂರ್ತಿಗೆ ಬಂತವಾಗ ಜೀವಕಾಳ ಬಂದಾಗ ಏನಂತ ಹೇಳ್ತಾಳ ಗೊಂಬಿಗೆ ಅಂದ್ರ ಮಾಸ್ತರ್?
ಏನ್ ಹೇಳ್ರು?
ಅದಕ್ಕೊಂದು ಬೋಧನೆ ಮಾಡ್ತಾಳ, ಯಾರ ಬಾಗಲದಾಗ ಬಂದ್ರು ಒಳಗ ಬಂದ್ರು ಯಾರು ಬಂದ್ರು ಬಿಡಬೇಡ ಅಂತ ಹೇಳಿ.
ಬಾಗಲದಾಗ ಕುಣಿಸಳು.
ಆ ಗೊಂಬಿಗೆ ಹೇಳಿದಾಗ ಅದ ಕಾವಲ ಮಾಡಕೈತು ಬಾಗಲ.
ಹೌದು.
ಅವಾಗ ಮತ್ತಿಕ್ಕೆ ಪಾರ್ವತಿ ಒಳಗ ಹೋದಳು.
ಹೌದು.
ಹೋದಾಗ ಪರಮಾತ್ಮ ಲೋಕ ಸಂಚಾರ ಮಾಡ್ಕೊಂಡು ತನ್ನ ಮನೆಗೆ ತಾ ಬರಾಕ ಯಾರ್ದ ಅಂಜಿಕೆ ಮಾಸ್ತರ್?
ತಮ್ಮ ಮನೆಗೆ ತಾ ಬಂದ್ರು.
ತನ್ನ ಮನ್ಯಾಗ ತಾ ಬಂದ ಬಾಗಲದಾಗ ಕಾಲ ಹಾಕುತ್ತಿದ್ದ, ಹಾಕುದ್ರ ಒಳಗಾಗಿ ಇದ ಮಂಗಳ ಮೂರ್ತಿ ಅಪ್ಪ ನೀ ಒಳಗ ಹೋಗಾಕಲಾವಿಲ್ಲಪ್ಪ, ಯಾರನ್ನೇ ಅಂತ ಕೇಳಿದಾಗ
ಏನ್ ಮಾಡಿತು? ಏನ್ ಹೇಳ್ತಾರು?
ಅವ ಹೇಳ್ತಾನ, ಪರಮಾತ್ಮ ನೀ ಯಾರಪ್ಪ, ನೀ ನನ್ಯಾಕ ಅಡ್ಡಗಡ್ತಿ ಅಂತ ಕೇಳಿದಾಗ ಪರಮಾತ್ಮ ಹೇಳ್ತಾನ ಅವ ಮಂಗಳ ಮೂರ್ತಿ ಏನತ್ತ?
ಏನಂತ ಹೇಳ್ತಾನ?
ನೋಡು, ನಾ ಪಾರ್ವತಿ ಮಗ ಅದಾನೆ ಅಂದವ.
ಹೌದು.
ಯಾರ? ಮಂಗಳ ಮೂರ್ತಿ. ಅಂದಾಗ ಪರಮಾತ್ಮ ಏನಂತಾನ ಮಾಸ್ತರ?
ಏನಂದಪ್ಪ?
ಏ ತಮ್ಮ, ನೀ ಪಾರ್ವತಿ ಮಗ ಇದ್ರ ಇರುವಲ್ಯಾಕ? ಬರೇ ನಾ ಪಾರ್ವತಿ ಗಂಡದನು ಪರಮಾತ್ಮ ಅಂದವ.
ಹೌದ.
ಆದ್ರೂ ನೀ ಯಾರ್ಯಾಕ ಇರುವಲ್ಯಾಕಪ್ಪ? ನಮ್ಮವ್ವ ಹೇಳ ಒಳಗೆ ಯಾರನ್ನು ಬಿಡಬೇಡ ಅಂತ ಹೇಳಳು, ಅದಕ್ಕೆ ನಾ ಬಿಡಂಗಿಲ್ಲ ಅಂದಾಗ ಎಷ್ಟ್ ಹೇಳಿದ್ರು ಒಳಗ ಬಿಡ್ಲಿಲ್ಲ ಮಾಸ್ತರ್.
ಏನ್ ಮಾಡ್ರು?
ಅದಕ್ ಕೂಸು ಬಿಡ್ಲಾಗಂತೆ ಪರಮಾತ್ಮ ಸಿಟ್ಟಿಗೆದ್ದು ತನ್ನ ತ್ರಿಶೂಲ ಏನ್ ಮಾಡಿದಂದ್ರ ಅದ್ರ ಚೆಂಡು ಹೊಡೆದ.
ಹೌದು.
ಚೆಂಡು ಹೊಡೆದು ಒಳಗ ಹೋದ ಮೇಲೆ ಪಾರ್ವತಿ ಕೇಳ್ತಾಳ, ನೀವು ಬರುವಾಗ ಹೆಂಗ ಬಂದ್ರಿ ಅಂತ ಕೇಳಿದಾಗ, ಇಲ್ಲ ಮತ್ತ ಅಲ್ಲಿ ಒಂದು ಕೂಸಿತ್ತು ಆದ್ರೆ ಚೆಂಡು ಹೊಡೆದ್ ನೀವು ಒಳಗ ಬನ್ನಿ ಅಂದಾಗ ಈಕೆ ಪಾರ್ವತಿ ದುಃಖ ಮಾಡಾಕತ್ತಾಳ ಮಾಸ್ತರ್, ಎದಿ ಎದಿ ಬಡ್ಕೊಂಡು.
ಹೌದು. ಅವಾಗ ಏನ್ ಹೇಳ್ತಾಳ?
ಹೆಂಗ ಎದಿ ಎದಿ ಬಡ್ಕೊಂಡ್ ಪರಮಾತ್ಮ ಹೇಳ್ತಾಳ ಈಕೆ ಏನಂತ ಹೇಳಿ.
ಏನಂತ ಹೇಳ್ತಾರ?
ನೋಡ್ರಿ ಪರಮಾತ್ಮ, ನನ್ನ ಕೂಣಕ್ಕಾಗಿ ನನ್ನ ಮೇಯಾಗಿನ ಮಣ್ಣು ತೆಗೆದು ಒಣದ ಗೊಂಬೆ ಸಜ್ಜು ಮಾಡೀನಿ. ಅದನ್ನ ಯಾವಾಗ ನೀವು ಹೊಡೆದ್ರಿ ಅಂದ ಬಳಕ ಇನ್ ಹೆಂಗ ಮಾಡೋದ್ರಿ ಪರಮಾತ್ಮ ಅಂದಳಿ.
ಅವಾಗ ಏನ್ ಹೇಳ್ರಿ ಪರಮಾತ್ಮ?
ಅಂದಾಗ ಪರಮಾತ್ಮ ಹೇಳ್ತಾನ, ಯಾಕಂದ್ರ ನಾ ಇಲ್ಲದಾಗ ನೀ ಯಾವಾಗ ಸಜ್ಜು ಮಾಡಿದ ಅಂದ ಬಳಕ ಈಗ ನನ್ನ ಮುಂದೆ ಮಾಡಿ ತೋರ್ಸ ಅಂದವ.
ಅವಾಗ ಏನ್ ಮಾಡಕತ್ತಳ?
ಈಕೇನು ಮಾಡ್ತಾಳ ಮಾಸ್ತರ್? ಓಡ್ಯಾಡಕತ್ತಳ ಈಕೆ ಪಾರ್ವತಿ.
ಏನ್ ಆಗೋದಿಲ್ಲ ಅಂದ್ರು.
ಇನ್ನು ನನ್ನ ಕೈಲಿ ಆಗಂಗಿಲ್ರಿ, ನಿಮ್ಮ ಹೆಸರು ನೆನೆಸಿ ಪಂಚಾಕ್ಷರಿ ಮಂತ್ರವನ್ನು ನುಡಿದ ಗೊಂಬೆಗೆ ಜೀವಕಾಲ ತುಂಬಿನಿ. ಇನ್ ಮೇಲತ್ತ ನನ್ನ ಕೈಲಿ ಆಗಂಗಿಲ್ಲ ಅಂತ ಹೇಳ್ತಾಳ ಈಕೆ ಪಾರ್ವತಿ.
ಅವಾಗ ಏನ್ ಮಾಡ್ರು?
ಅಂದಾಗ ಸಾಷ್ಟಾಂಗ ನಮಸ್ಕಾರ ಪಾರ್ವತಿ ಪರಮಾತ್ಮ ಹಾಕಿದಾಗ ಪರಮಾತ್ಮ ಹೇಳ್ತಾನೆ, ಯಾವಾಗ ನೀ ನನಗ ಸಾಷ್ಟಾಂಗ ನಮಸ್ಕಾರ ಹಾಕಿದ ಅಂದ ಬಳಕ ನಿನ್ನ ಗೊಂಬಿ ನಿನಗ ಸಜ್ಜು ಮಾಡಿ ಕೊಡ್ತಾನ ಅಂದ ಅವ ಪರಮಾತ್ಮ.
ಏನಂತ? ಹೌದು.
ಅಂದ ಏನಂತ ಹೇಳ್ತಾನು?
ಏನ್ ಹೇಳ್ರ?
ನಂದಿನ ಕರೆಸ್ತಾನ ಅವಾಗ.
ಹೌದು.
ನಂದಿ ಏನಂತ ಹೇಳ್ತಾನ ಮಾಸ್ತರ್?
ಏನಂತ ಹೇಳ್ರ?
ಯಾಕಂದ್ರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಯಾವ್ದು ಮನಕೊಂಡಿರ್ತೈತ್ಲೆ ಅದ್ರ ರುಂಡಾಗ ತರೋಗತ್ ಹೇಳಿಬಿಟ್ಟ ಅವ್ ನಂದಿಗೆ.
ನಂದಿಗೆ ಹೇಳ್ರ.
ಹೇಳಿದಾಗ ನಂದಿ ಏನ್ ಮಾಡ್ತಾನು?
ಏನ್ ಮಾಡ್ರು?
ಎಲ್ಲಾ ಕಡೆ ಯಾವ ನಾಯಿ ಈ ವನ ಎಲ್ಲಾ ವನ ತಿರುಗಾದ್ರು ಸಹಿತ ಅವಾಗೇನೂ ಸಿಗ್ಲಿಲ್ಲ ನಂದಿ.
ಕಡಿಗೆ ಏನ್ ಮಾಡ್ರ?
ಕಡಿಗೆ ಏನ್ ಮಾಡ್ತಾನಂದ್ರ ಒಂದು ಕೆರೆ ದಂಡಿಯಲ್ಲಿ ಬಂದು ನಿಂತಿದ್ದ ಅವ ನಂದಿ. ಒಂದ್ ಕೆರಿ ಬಾಜುಕ ಬಂದು ನಿಂತ, ಕೆರಿ ಆಚ ಕಡೆ ಏನ್ ಕಾಣಿಸ್ತಾವ ಮಾಸ್ತರ?
ಏನ್ ಕಾಣಿತಪ್ಪ?
ಒಂದ್ ಆನಿ ಮರಿ ಕಾಣಿಸ್ತಾವ ನಂದಿ.
ಹೌದು.
ಕಾಣಿಸ್ತು, ಅದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿತ್ತ.
ಹೌದು.
ಮನ್ಕೊಂಡಾಗ ನಂದಿ ವಿಚಾರ ಮಾಡ್ತಾನ, ನಾ ಎಲ್ಲೆಲ್ಲ ತಿರುಗಾಡಿದ್ರು ನನಗೇನು ಸಿಗಂಗಿಲ್ಲ.
ಹಾ.
ಮತ್ತ ಇದನ್ನ ಒಯ್ಬೇಕಂತ ತಿಳ್ಕೊಂಡು ಅದ ಆನೀರ ದಡವನ್ನು ಛೇದನ ಮಾಡಿ ರುಂಡ ಕೈಯಾಗ ಹಿಡ್ಕೊಂಡು ಪರಮಾತ್ಮನ ಕೈಯಾಗ ಕೊಟ್ಟು ಹೋದ.
ಹೌದು. ಓದ್ ಕೊಟ್ಟಾಗ.
ಓದ್ ಕೊಟ್ಟಾಗ ಅದನ್ನ ಪರಮಾತ್ಮ ದಡಕ್ ಹಚ್ಚಿದಾಗ ಅವಾಗ ಅದು ಗೊಂಬಿ ಮತ್ತ ಅವಾಗ ಪೈಲೆದಂಗ ಎದ್ದು ಕುಟ್ತು ಮಾಸ್ತರ್.
ಏನಾತ? ಹೌದು.
ಕೂತಾಗ ಪರಮಾತ್ಮ ಏನಂತ ಹೇಳ್ತಾನು?
ಏನಂತ ಹೇಳ್ರ?
ನೀ ಯಾವಾಗ ಈಗ ಸಜ್ಜಾಗಿದೆ ಅಂದ ಮೇಲೆ ಗಜಾನನ ಆಗ, ಗಣಪತಿ ಆಗ, ಲಂಬೋದರ ಆಗ, ನಾನಾ ತರ ನಾಮಕರಣ ಬಂದು ಯಾರಿಂದ?
ಲಂಬೋದರ ಆಗ, ಪರಮಾತ್ಮನಿಂದ.
ಪರಮಾತ್ಮನಿಂದ ಬಂದಾಗ ಅವಾಗ ಏನಂತ ಹೇಳ್ತಾನ ಪರಮಾತ್ಮ?
ಏನಂತ ಹೇಳ್ತಾರ?
ನೋಡು, ಪ್ರಥಮದಲ್ಲಿ ಯಾವುದೋ ಒಂದು ಕಾರ್ಯ ಆಗಲಿ, ಒಂದು ಪೂಜೆ ಆಗಲಿ, ಯಾವುದೋ ಒಂದು ನಡಿಲಿ, ಪ್ರಥಮದಲ್ಲಿ ನಿಂದ ಪೂಜೆ ಆಗಲಿಪ್ಪ ಅಂತ ಹೇಳಿ ಪರಮಾತ್ಮ ಆಶೀರ್ವಾದ ಕೊಟ್ಟಾನ.
ಏನು ಆಗಲಿ, ಹೌದು.
ಹೌದಲ್ಲೋ?
ಗಣಪತಿ ಅಂತ ಹೇಳಿ ಯಾವಾಗ ಬಂತು?
ಅವಾಗ ನಾಮಕರಣ ಬಂದತಿ. ಹಿಂದಾಗಡೆ ಏನ್ ಮಾಡ್ತಾರ ಮಾಸ್ತರ್?
ಏನ್ ಮಾಡ್ರ?
ಪರಮಾತ್ಮ ಆಶೀರ್ವಾದ ಕೊಟ್ಟಾಗ ಇಲ್ಲಿ ಪೂಜೆ ಮಾಡ್ಬೇಕಾಗೈತಿ.
ಹೌದು.
ಈ ಕೇಳ್ತಾಳೆ ಹೆಣ್ಮಗಳ, ನನ್ನ ಮಗಂದ ಪೂಜೆ ಮಾಡಿ ಹೋಗಿರ್ಲ ಅಂತ. ಹಂಗೇನಾಗಿಲ್ಲ ಇಲ್ಲಿ.
ಹಾ.
ಪರಮಾತ್ಮ ಇವಾಗ ರುಂಡ ಕುಣಿಸಿದ, ಅವ ಪರಮಾತ್ಮನ ಮಗ ಅದಾನ ಗಣಪತಿ.
ಹೌದು.
ನಿನ್ನ ಮಗ ಏನಲ್ಲ ಅವ.
ಅಲ್ಲ.
ಹೌದಲ್ಲ?
ಮತ್ ಗಣಪತಿ ಹೋಗುರಟ್ಟಿಗೆ ಗಣಪತಿ ಹೋಗುರಟ್ಟಿಗೆ ಗೌರವ ಬರ್ತಾಳ.
ಆದ್ರ ಈಕೇನು ಬೇರೆ ಬೇರೆ ಹೇಳ್ತಾಳ ಮಾಸ್ತರ್. ಅವ ಬರ್ತಾಳ ಮಾಸ್ತರ್, ಆಕಿಯೂ ಬರ್ತಾಳೆ.
ಗೌಡ್ರ ಮನ್ಯಾಗ ಕುಣಿಸ್ತಾರ.
ಆಕಿ ಗಣಪತಿ ಅವತ್ ಈಕಿ ಹೇಳ್ಕೋತ ಬಂದಾಳ.
ಹೌದು.
ಆದ್ರ ಹಂಗೇನಾಗಂಗಿಲ್ಲ ಅಲ್ಲಿ. ಗಣಪತಿ ಹೋದ ಮೇಲತ್ತ, ಗಣಪತಿ ಬಂದ ಮೇಲತ್ತ 3 ದಿನಕ್ಕಾಗ್ಲಿ 5 ದಿನಕ್ಕಾಗ್ಲಿ ಯಾರು ಬರ್ತಾರೋ?
ಹಾ.
ಗೌರಿ ಬರ್ತಾಳ.
ಮೂರನೇ ದಿನಕ್ಕ.
ಮೂರನೇ ದಿನಕ್ಕೆ ಬಂದ ಮೇಲೆ ಆಕಿನೂ ಏನ್ ಮಾಡ್ತಾರು?
ಏನ್ ಮಾಡ್ತಾರಪ್ಪ?
ಆಕಿನೂ ಹೋದ ತಮ ಹೋದ ನೀರಿನಾಗ ಉಗಿತಾರ.
ಹೌದು.
ಆದ್ರ ನಮ್ಮ ಗಣಪತಿನ ತರುವಾಗ ಗಣೇಶ ಗಣೇಶ ಮೋರ್ಯ ಅಂತ ತರ್ತಾರ.
ಹೌದ.
ಉಗಿಯುವಾಗ ಗಣೇಶ ಗಣೇಶ ಮೋರ್ಯ ಅಂತ ಹೇಳಿ ಉಗಿತಾರ.
ಹೌದ.
ಆದ್ರ ನಿನ್ನ ಗೌರವನ ಏನಂತ ಹೇಳಿ ತರ್ತಾರ?
ಏನಂತ ಹೇಳಿ ಹೋಗುದ್ರ?
ಏನಂತೇಳಿ ಹೇಳಿ ನೀರಿನಾಗ ಉಗಿತಾರ.
ಹೌದು.
ಆದ್ರ ಬಾಳ ಶಾಣೆ ಅದಾಳ ಮಾಸ್ತರ್ ಹುಡುಗಿ.
ಹಾ.
ನೋಡೋಣ ಏನಂತ ಹೇಳ್ತಾಳ.